ಕೈಂಡ್ಲಿ ರಿಕ್ವೆಸ್ಟ್ ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ ಜಾಯಿನ್ ಆಗ್ಬೇಕು. ಅತಿಥಿಗಳ ದಂಡೆ ಇಷ್ಟು ದೊಡ್ಡದಾಗಿದೆ ಅಂತ ಅಂದಮೇಲೆ ಕೈ ಫುಲ್ ಸಪೋರ್ಟ್ ಸಿಕ್ಕಿದೆ. ಎಲ್ಲರದು ಸಂಪೂರ್ಣ ಸಪೋರ್ಟ್ ಇದೆ ನಮ್ಮ ಸಿನಿಮಾಗೆ ಅನ್ನೋ ಒಂದು ಖುಷಿಯೊಂದಿಗೆ, ಅದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘದ ವತಿಯಿಂದ, ನಿರ್ದೇಶಕರ ಸಂಘದ ವತಿಯಿಂದ ಭರ್ಪೂರಾಗಿ ಬಹುಪರಾಗಿ ಹೇಳಿದ್ದೀರಾ ನಮ್ಮ ಜೊತೆ ನಿಂತು ಈ ಒಂದು ವೇದಿಕೆಯಲ್ಲಿ. ಸೊ ಮೊದಲಿಗೆ ಸಾರಾ ಗೋವಿಂದ್ ಸರ್ ಅವರು ಕಸ್ಟಡಿ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಅವರಿಂದ ಮೊದಲ್ಗೊಂಡು ವೇದಿಕೆಯಲ್ಲಿರೋರು ಎಲ್ಲರೂ ಮನದ ಮಾತನ್ನ ಪಟಾಪಟ್ ಅಂತ ದಯವಿಟ್ಟು ನಮ್ ಜೊತೆ ಹಂಚ್ಕೊಳ್ಬೇಕು. ಇನ್ನು ಒಂದು ಸಿನಿಮಾದ ಪ್ರೆಸ್ ಮೀಟ್ ಇರೋದ್ರಿಂದ.
ಎಲ್ರಿಗೂ ನಮಸ್ಕಾರ. ಒಂದು ವಾರಗಳ ಮುಂಚೆ ನನಗೆ ಜೆ ಜೆ ಶ್ರೀನಿವಾಸ್ ಅವರು ಭೇಟಿಯಾದರು. ನಾಗೇಶ್ ಕುಮಾರ್ ಅವರು ದೂರವಾಣಿ ಮುಖಾಂತರ ನನ್ನನ್ನು ಸಂಪರ್ಕ ಮಾಡಿದ್ರು. ಅವರು ನೇರವಾಗಿ ಬಂದು ನನ್ನನ್ನು ಈ ಒಂದು ಇದು ಟ್ರೈಲರ್ ರಿಲೀಸ್ಗೆ ನೀವು ಬರಬೇಕು ಅಂತ ಹೇಳಿದಾಗ ನನಗೆ ಬಹಳ ಖುಷಿ ಆಯ್ತು. ಏನ್ರಿ ನಿಮ್ಗೆ ಎಷ್ಟು ಧೈರ್ಯ ಇದೆ, ಎರಡು ಚಿತ್ರಗಳನ್ನ ಒಂದೇ ದಿನ ಬಿಡುಗಡೆ ಮಾಡ್ತಾ ಇದ್ದೀರಲ್ಲ, ಈ ಧೈರ್ಯಕ್ಕೆ ನಾವೆಲ್ಲರೂ ಮೆಚ್ಕೋಬೇಕು, ನಿಮ್ಗೆ ಒಳ್ಳೇದಾಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಅವತ್ತೇ ಒಂದು ಮಾತು ಹೇಳಿದೆ, ಯಾವತ್ತು ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ್ರು, 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ, ಅವತ್ತು ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಅಲ್ಲೇ ಹೇಳಿದೆ ನಾನು. ನನಗೆ 20 ವರ್ಷದ ಹಿಂದಿನ ನೆನಪಾಯ್ತು. ನಾನು ನನ್ನ ಚಿತ್ರ ಕನಸುಗಾರ, ಅದರ ಹಂಚಿಕೆದಾರರು ಇಲ್ಲೇ ಇದ್ದಾರೆ, ಶಿಲ್ಪಾ ಶ್ರೀನಿವಾಸ್ ಅವರು. ಕನಸುಗಾರ ಚಿತ್ರವನ್ನ ಅವತ್ತು ಬಿಡುಗಡೆ ಮಾಡಿದೆ, ಓಹೋ ಅಂತ ಹೋಗಿದೆ. ನಿಮ್ಮ ಎರಡೂ ಚಿತ್ರಗಳು ಕೂಡ ಅದೇ ರೀತಿ ಆ ತಾಯಿ ನಿಮಗೆ ಆಶೀರ್ವಾದ ಮಾಡಲಿ ಅಂತ ಅವತ್ತೇ ನಾನು ಹೇಳಿದ್ದೆ. ಈ ವೇದಿಕೆಯಲ್ಲೂ ಕೂಡ ಅದನ್ನೇ ಹೇಳ್ತೀನಿ. ಸ್ನೇಹಿತರೆ, ಬಹಳ ಖುಷಿ ಆಯ್ತು. ಈ ವಾರದಲ್ಲಿ 3 ಚಿತ್ರಗಳು ಬಿಡುಗಡೆ ಆಗಿದ್ದಾವೆ. 3 ಚಿತ್ರಗಳು ಕೂಡ ಯಶಸ್ವಿಯಾಗಿದ್ದಾವೆ ಅನ್ನೋದು ಕನ್ನಡಿಗರಿಗೆ ಒಂದು ಹೆಮ್ಮೆ. ಏಳರಲ್ಲಿ ಸದ್ದು ಮಾಡ್ತಾ ಇರೋದು 3 ಪಿಕ್ಚರ್. ಆ ಇನ್ನೊಂದು ಪಿಕ್ಚರ್ ಸುಪ್ರೋ ಸೋ ಏನೋ ಒಂದು ಪಿಕ್ಚರ್ ಚಿತ್ರ ಬಹಳ ಖುಷಿ ಆಯ್ತು ನೋಡಿ. ನಿನ್ನೆ ನಾನು ಮತ್ತೆ ನಮ್ಮ ಕಾರ್ಯದರ್ಶಿಯವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಅವರು ನನಗೆ ಮೊಬೈಲ್ ಓಪನ್ ಮಾಡಿ ತೋರಿಸಿದ್ರು. ಇಡೀ ಬೆಂಗಳೂರು ಸಿಟಿಲಿ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಚಿತ್ರಮಂದಿರ ಹೌಸ್ಫುಲ್ ತೋರಿಸ್ತಾ ಇತ್ತು, ಸಿಂಗಲ್ ಸ್ಕ್ರೀನ್ ಸೇರಿ. ಎಷ್ಟು ಖುಷಿ ಆಗುತ್ತೆ, ಏನ್ ಬಂಡವಾಳ ಹಾಕಿದ್ದಾರೆ ನೋಡ್ರಿ. ಜನನ ನಾವು ಬೈಬಾರ್ದು. ಒಳ್ಳೆ ಚಿತ್ರ ಮಾಡಿದ್ರೆ ಖಂಡಿತ ಜನ ಬರ್ತಾರೆ ಅನ್ನೋದಕ್ಕೆ ಆ ಚಿತ್ರನೇ ಸಾಕ್ಷಿ. ಮತ್ತೆ ಎಕ್ಕ, ಮತ್ತೆ ಇನ್ನೊಬ್ಬ ಯುವನಟ ಜನಾರ್ದನ್ ರೆಡ್ಡಿ ಅವ್ರ ಮಗ ಜೂನಿಯರ್, ಆ ಚಿತ್ರ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಕನ್ನಡ ಚಿತ್ರರಂಗಕ್ಕೆ ತಟ್ಟದಂತ ಶಾಪ ಏನೋ ವಿಮುಕ್ತಿ ಆಯ್ತೇನೋ ಅಂತ ಹೇಳ್ಬಿಟ್ಟು ನಾನು ಅನ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಒಂದು ದಿನಪತ್ರಿಕೆಯನ್ನು ನೋಡಿದೆ. ನನ್ನ 45 ವರ್ಷದ ಸಿನಿಮಾ ಕೆರಿಯರ್ನಲ್ಲಿ ಮುಖಪುಟದಲ್ಲಿ ಆ ಒಂದು ಚಿತ್ರದ ಬಗ್ಗೆ ಬರ್ದಿದ್ದನ್ನ ನಾನು ನೋಡೇ ಇರಲಿಲ್ಲ, ಇಲ್ಲಿವರೆಗೂ ನೋಡಿಲ್ಲ.
ಇವತ್ತು ಉದಯವಾಣಿ ಚಿತ್ರ ನೋಡಿದ, ಪತ್ರಿಕೆ ನೋಡಿದಾಗ ಏನ್ರಿ ಆ ಚಿತ್ರದ ಬಗ್ಗೆ ಅವರು ಅಷ್ಟು ಹೆಗ್ಗಳಿಕೆಯಿಂದ ಒಂದು ಕನ್ನಡ ಚಿತ್ರ ಈ ರೀತಿ ಹೋಗ್ತಾ ಇದೆ ಅಂತ ಹೇಳಿ ಮುಖಪುಟದಲ್ಲಿ ಬರೆದಿದಾರಲ್ಲ, ಇದಕ್ಕೆ ಕನ್ನಡ ಚಿತ್ರರಂಗ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಅಂತ ಒಂದು ಚಿತ್ರವನ್ನ ಮಾಡಿದಂಥವ್ರು ನನಗೆ ಈ ಎರಡು ಚಿತ್ರ ಫಾಲ್ಗುಣಿ ಮತ್ತೆ ನಮ್ಮ ಕಸ್ಟಡಿ ಎರಡೂ ಚಿತ್ರಗಳು ಕೂಡ ಆ ಮಟ್ಟದಲ್ಲೇ ಹೋಗ್ಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ. ಒಳ್ಳೇದಾಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಮಾಡುವಾಗ ನೀವು, ನಾನು ಈ ಚಿತ್ರ ನೋಡುವಾಗ ಅನ್ಕೊಂಡೆ, ಒಂದ್ ಕಡೆ ಆಕ್ಷನ್ನು, ಒಂದ್ ಕಡೆ ಸೋಷಿಯಲ್. ಒಂದು ಫಾಲ್ಗುಣಿ ಅಂತ ಕೇಳಿದ ತಕ್ಷಣ ಅದು ಸೋಷಿಯಲ್ ಅಂತ ಒಬ್ಬ ಹೆಣ್ಮಗಳ ಮೇಲೆ ಮಾಡಿದ್ದಾರೆ. ಇದು ಇವತ್ತು ಸಮಾಜ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅದ್ರ ಬಗ್ಗೆ ಈ ಚಿತ್ರ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು. ಮೇಡಮ್, ತಾವೇನಾ ಇನ್ಸ್ಪೆಕ್ಟ್ರು? ಹಾ, ಅದು ನೀವು ನಿಜವಾಗಿ ಆ ಡಿಪಾರ್ಟ್ಮೆಂಟಿಗೆ ಸೇರ್ಬೇಕಾಗಿತ್ತು ಅಂತ ನನಗೀಗ ಅನ್ನಿಸ್ತಾ ಇದೆ. ಅಲ್ಲೇ ಇರಬೇಕಾಗಿತ್ತು ನೀವು, ಇನ್ನೂ ಹೆಚ್ಚು ಕನ್ನಡಿಗರಿಗೆ ಅನುಕೂಲ ಆಗ್ತಾ ಇತ್ತು ನಿಮ್ಮಂತವ್ರು ಇದ್ದಿದ್ರೆ. ಇರ್ಲಿ, ಏನೇ ಆಗಲಿ, ಚಿತ್ರದಲ್ಲಿ ಈ ಒಳ್ಳೆ ನಟನೆ ಮಾಡಿದ್ದೀರಾ, ನೋಡಿದೆ, ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನನಗೆ ನಾನು ಹೇಳೋದಿಷ್ಟೇ, ನಾನು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ಚಿತ್ರ ಮಾಡಿದ್ರೆ ಜನ ಬರ್ತಾರೆ. ಅಂತ ಚಿತ್ರಗಳನ್ನ ತಾವೆಲ್ಲರೂ ಮಾಡಿ ಹಣ ಬಹಳ ಸುಲಭವಾಗಿ ನಾವು ಕಳ್ಕೊಳ್ತೀವಿ. ಇಲ್ಲೊಬ್ರು ಬಹಳ ಹಿರಿಯರಿದ್ದಾರೆ ಪತ್ರಕರ್ತರು, ವಾಸು ಅವರು ಸುಮ್ಮನೆ ಕೂತಿದ್ದಾರೆ. ಅವರ ಅನುಭವಗಳನ್ನು ನೀವು ಕೇಳ್ಕೊಡಿ ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಅವರ ಅನುಭವ ಇದೆಯಲ್ಲ, ಅದನ್ನ ನಾವೆಲ್ಲರೂ ಕೂಡ ಇವತ್ತು ಎತ್ತಿ ಅಂಥ ಇದರಿಂದ ಬಂದಂಥವ್ರು ಇವತ್ತು ಅವರು ಕೂಡ ಇವತ್ತು ಕೂಡ ಇದ್ದಾರೆ. ಇವತ್ತು ಅವರು ಅವರ ಮುಂದೆ ಈ ಚಿತ್ರದ ಟ್ರೈಲರ್ನ ತೋರಿಸ್ತಾ ಇದ್ದಾರೆ, ನನಗೆ ಖುಷಿ ಆಯ್ತು. ನಾಗೇಶ್ ಅವರೇ, ನಾಗೇಶ್ ಅವರೇ ಬನ್ನಿ, ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ. ನಾವು ಹರ್ಸೋದಿಷ್ಟೇ, ಮಿಕ್ಕಿದ್ದು ಪ್ರೇಕ್ಷಕರಿಗೆ ಬಿಟ್ಟಿದ್ದು. ಆ ಎಲ್ಲವೂ ಕೂಡ ನಿಮ್ಗೆ ಸಕ್ಸಸ್ ಸಿಗ್ಲಿ. ನೀವು ಒಳ್ಳೆ ಸಿನಿಮಾಗಳನ್ನ ಮುಂದೆ ಒಳ್ಳೆ ಒಳ್ಳೆ ಚಿತ್ರಗಳನ್ನ ಮಾಡಿ ಅಂತ ನಾನೊಬ್ಬ ಚಿತ್ರೋದ್ಯಮಿಯಾಗಿ ನಿಮ್ಗೆಲ್ಲ ಶುಭ ಹಾರೈಸ್ತೀನಿ. ಚಿತ್ರತಂಡಕ್ಕೆ ಮತ್ತೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಶುಭವಾಗಲಿ. ನಮಸ್ಕಾರ.
That was really sweet.
Sir, ಏನೋ ಕೇಳ್ತಿದ್ರಿ? ಹಾ, ಒಂದೇ ನಿಮಿಷ, ನಾನು ಹೇಳ್ತೀನಿ. ನಾನು ನೋಡಿದ ತಕ್ಷಣ ನನಗೆ ಫ್ಲ್ಯಾಶ್ ಆಯ್ತು. ಆದ್ರೆ ಆ ಕುಟುಂಬದಲ್ಲಿ ಒಬ್ರು ಇದ್ದಾರೆ, ಅದನ್ನ ಅದು ಅವ್ರಿಗೆ ಬಿಟ್ಟಿದ್ದು. ಹಾಗೆ ಯಾಕೆ ಅಂತ ಹೇಳಿದ್ರೆ ಅಲ್ಲ, ನಾವು ಇಲ್ಲಿ ಬಂದು ಗೊಂದಲ ಸೃಷ್ಟಿ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ದಯಮಾಡಿ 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 ನಿಮ್ಮ ಸಲಹೆ, ನಿಮ್ಮ ಆ ಸಲಹೆಯನ್ನು ಅವರು ಸ್ವೀಕಾರ ಮಾಡ್ತಾರೆ ಅನ್ಕೊಂಡಿದ್ದೀನಿ.
ಇಲ್ಲ, ನಿಮ್ಮ ಸಲಹೆಯನ್ನ ಅವ್ರು ಸ್ವೀಕಾರ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ, ಆ ನಂಬಿಕೆ ನನಗಿದೆ. ಅದು ಎಲ್ಲೋ ಒಂದ್ ಕಡೆ ತಪ್ಪಾಗಿರ್ಬೋದು, ಅದನ್ನ ಬಿಡಿ, ಅದನ್ನ ನಾವು ಮುಂದಿನ ಅದನ್ನ ಇದು ಮಾಡೋದು ಬೇಡ. ಒಟ್ಟಾರೆ ನಾವೆಲ್ಲರೂ ಸೇರಿ, ಯಾಕೆಂತ ಹೇಳಿದ್ರೆ ಬಹಳ ದಿನಗಳ ಮೇಲೆ ಈ ಒಂದು ಸಭಾಂಗಣ ಪೂರ್ತಿ ತುಂಬಿದೆ, ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಹಾಗೆ ನಿಮ್ ಚಿತ್ರಮಂದಿರದಲ್ಲೂ ಕೂಡ ಅದೇ ರೀತಿ ಆಗ್ಲಿ ಅನ್ನೋದು ನಮ್ಮ ಹಾರೈಕೆ. ಒಳ್ಳೇದಾಗ್ಲಿ, ಆಲ್ the best. ಅಲ್ಲ, ನೀವು ಕೇಳ್ಕೊಳ್ಳಿ, ನಾನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿಲ್ಲ, ನಾಗೇಶ್ ಮಾತಾಡಿದ್ರೆ ಕೇಳಿಸ್ಕೊಂಡ್ರು.
ಜಾಗ ಇಲ್ಲ ಸರ್.
ಇಲ್ಲ, ದಯವಿಟ್ಟು ದಯವಿಟ್ಟು ಆ ಚರ್ಚೆ ಬೇಡ. ಅವ್ರು ಖಂಡಿತ ಮಾಡ್ತಾರೆ, ಯಾಕೆಂದ್ರೆ ನನ್ನ ಹುಡುಗರವರು ಖಂಡಿತ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅದನ್ನ ದಯಮಾಡಿ ತಾವೆಲ್ಲರೂ ಗೊಂದಲಕ್ಕೆ ಯಾರು ಹೋಗೋದು ಬೇಡ. ಅವರು ಎಲ್ಲೋ ಕೈ ತಪ್ಪಿದೆ, ಮಾಡ್ತಾರೆ ಅಂತಕ್ಕಂಥ ಭರವಸೆ ಇದೆ, ಮಾಡ್ತಾರೆ. ಒಳ್ಳೇದಾಗ್ಲಿ.
ನರಸಿಂಹಲು ಸರ್, ದಯಮಾಡಿ ಟ್ರೈಲರ್ ನೋಡಿ.
ನಾಗೇಶ್ ಕುಮಾರ್ ಮತ್ತು ಜೆ ಜೆ ಶ್ರೀನಿವಾಸ್ ಅವರು, ಜೆ ಜೆ ಶ್ರೀನಿವಾಸ್ ಅವರ ನಿರ್ದೇಶನದಲ್ಲಿ ಎರಡೂ ಚಿತ್ರಗಳು ಕೂಡ ಮೂಡ್ ಬರ್ತಾ ಇರೋದು ಮೂಡ್ ಬರ್ತಾ ಇದೆ. ಅದು ಬಹಳ ಖುಷಿ. ನಾನು ಅತ್ಯಂತ ಸಂತೋಷದಿಂದ ಈ ಚಿತ್ರ ಯಶಸ್ವಿಯಾಗಲಿ ಅಂತ ಹೇಳಿ ಕಸ್ಟಡಿ ಚಿತ್ರದ ಟ್ರೈಲರ್ ಅನ್ನ ಬಿಡುಗಡೆ ಮಾಡಿ ಅಂತ ನಮ್ಮ ಆಪರೇಟರ್ನ ಕೇಳ್ಕೊಳ್ತೀನಿ. All the best.
ತಿರುಗಿ ನಾನು ಏನು ಹೇಳಕ್ ಹೋಗಲ್ಲ. ಅಣ್ಣ ಏನು ಹೇಳಿದ್ರು ಅದಕ್ಕೆ ಅನುಮೋದನೆ ಮಾಡಿಕೊಂಡು ಫಾಲ್ಗುಣಿದು ಟ್ರೈಲರ್ನ ಲಾಂಚ್ ಮಾಡಿ.
ಧನ್ಯವಾದಗಳು ಇಬ್ಬರಿಗೂ ಕೂಡ. ಫಾಲ್ಗುಣಿ ಸಿನಿಮಾಗೆ, ಕಸ್ಟಡಿ ಸಿನಿಮಾಗೆ ಶುಭವಾಗ್ಲಿ. ಮತ್ತು ಅದರ ಚಿಕ್ಕ ಝಲಕ್ ಹೇಗಿದೆ ಅಂತ ತಿಳಿಸುವಂತ ಟ್ರೈಲರ್ ನೋಡೋಣ. ನಾಗೇಶ್.
ಜೆ ಜೆ ಶ್ರೀನಿವಾಸ್ ಅವರು ಹಾಗೂ ನಮ್ಮ ನಾಗೇಶ್ ಕುಮಾರ್ ಜೋಡಿ ಜೋಡಿ ಸಿನಿಮಾ ಜೋಡಿ ಮಾಡಿದೆ ನಿರ್ಮಾಪಕರಾಗಿ. ಈ ಸಿನಿಮಾ ಪ್ರೇಕ್ಷಕರು ಒಂದು ಮೋಡಿ ಮಾಡಲಿ ಅಂತ ಹೇಳಿ ಈ ಶ್ರಾವಣ ಮಾಸದ ಶುಭ ಸಂದರ್ಭದಲ್ಲಿ ಎಲ್ಲಾ ಸಿನಿಮಾಗಳು ಯಶಸ್ವಿ ಆಗ್ತಾ ಇದೆ. ಅದೇ ರೀತಿ ವರಮಹಾಲಕ್ಷ್ಮಿ ಹಬ್ಬದಂದು ಆ ತಾಯಿ ಕೃಪೆ ನಿಮ್ಮ ಮೇಲೆ ಬೀರ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ಶುಭ ಹಾರೈಸ್ತೀನಿ ಸರ್. Thank you.
ಧನ್ಯವಾದಗಳು ಸರ್. ಅವರ ನುಡಿ ಕೇಳೋಣ.
ಚಿತ್ರರಸಿಕರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎರಡು ಪಿಕ್ಚರು ನಮ್ಮ ನಾಗೇಶ್ ಕುಮಾರ್, ಜೆ ಜೆ ಶ್ರೀನಿವಾಸ್ ಅವರು ನಿರ್ಮಿಸಿರೋದು. ಬಂಪರ್ ಆಫರು, ಒಂದು ಕ್ಲಾಸು ಒಂದು ಮಾಸು. ನಾನು ನಮ್ಮ ಅಧ್ಯಕ್ಷರಿಗೆ ಹೇಳಿದ್ದೆ, ಅವ್ರ ಥಿಯೇಟ್ರಲ್ಲಿ ಲಾಸ್ಟ್ ಮಂತಲ್ಲಿ ಒಂದ್ಸರಿ ಕಲೆಕ್ಷನ್ ನೋಡಕ್ ಹೋದಾಗ ಡಲ್ ಆಗಿತ್ತು. ಅಧ್ಯಕ್ಷರೇ, ಯೋಚನೆ ಮಾಡಬೇಡಿ, ನಮ್ಮ ಜುಲೈ ತಿಂಗಳಿಂದ ಎಲ್ಲ ಏನು ನೀವು ಇದು ನೋಡ್ತಾ ಇದ್ದೀರಿ, ಇದು ಉಲ್ಟಾ ಆಗ್ತದೆ. ಪ್ರೇಕ್ಷಕರು ಬಂದು ಬಂದು ಟಿಕೆಟ್ ಸಿಗದೆ ವಾಪಸ್ ಹೋಗ್ತಾರೆ, ಹೌಸ್ಫುಲ್ಲು. ಜನ ಕಂಟ್ರೋಲ್ ಮಾಡೋಕ್ಕೆ ನಾವು ನೇಮಿಸ್ಬೇಕಾಗ್ತದೆ ಅಂತ ಹೇಳಿದ್ದೆ. ಅದೇ ಥರ ಈಗ ಎಕ್ಕ, ಜೂನಿಯರು, ಸೋಸು, ಆಮೇಲೆ ನರಸಿಂಹ, ಇವೆಲ್ಲ ಎಲ್ಲ ಪಿಕ್ಚರ್ಗಳನ್ನು, ಆಮೇಲೆ ತಲೈವ ತಲೈವಿ, ಹಿಂದಿ ಸೋರಿಯನು ಎಲ್ಲ ಹೌಸ್ಫುಲ್, ಎಲ್ಲ ಜೋರ ನಡೀತಾ ಇದೆ. ಥಿಯೇಟ್ರ್ಗಳಿಗೆ ಲಾಠಿ ಚಾರ್ಜು ಕಾಲ ಬಂದಿದೆ. ಇದು ಹಿಂಗೆ ಮುಂದುವರಿಲಿ, ಚಿತ್ರರಂಗ ಬಾಳಲಿ ಬೆಳಗಲಿ. ಹಾಗೆ ಒಂದೇ ದಿನ ಎರಡು ಪಿಕ್ಚರ್ ರಿಲೀಸ್ ಮಾಡ್ತಾ ಇರೋ ನಮ್ಮ ಜೆ ಜೆ ಶ್ರೀನಿವಾಸು, ನಾಗೇಶ್ ಕುಮಾರ್ ಅವ್ರಿಗೆ ಒಳ್ಳೇದಾಗಲಿ. ನಮಸ್ಕಾರ.
Thank you.